ಹಲೋ ಎಲ್ರಿಗೂ ನಮಸ್ಕಾರ. ತುಂಬ ಜನ ಏನು ಅಂದರೆ ನೀವು ತೋರಿಸಿದ್ದೇ ತೋರಿಸ್ತೀರಾ ಅಂತಾರೆ, ಆದರೆ ಕ್ವಶನ್ಗಳು ಕೇಳಿದಾಗ ನಾನು ಆನ್ಸರ್ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಬ್ಯಾಕಲ್ಲಿ Deep ನೆಕ್ ಇಟ್ಕೊಂಡು ಕೆಲವರೆಲ್ಲ ಹೇಳೋದೇನು, ಇದು ಬಂದು ಎದೆ ಸುತ್ತಳತೆ 11 ಇರೋದ್ರಿಂದ ನಾನು 10 ಇಂಚನ್ನು ತೆಗೆದುಕೊಂಡಿದ್ದೀನಿ, 1 ಇಂಚನ್ನು ಕಡಿಮೆ ಮಾಡಿದ್ದೀನಿ. ನೆಕ್ಕು ಶೋಲ್ಡರು ಬಂದು 6 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಆದರೆ ನೋಡಿ ಇಲ್ಲಿ ಎಷ್ಟು ತಗೊತೀನಿ ಅಂತ. ನೆಕ್ಕು ಆ 6 ಇಂಚಸಲ್ಲಿ ಎರಡು ಕಾಲು ಬಂದು ಎರಡು ಕಾಲು ಇಟ್ಕೊತಾ ಇದ್ದೀನಿ. ಎರಡು ಕಾಲು ಇದು ನೆಕ್ಕನ್ನು ಇಟ್ಕೊತಿದ್ದೀನಿ ಆಗಲ್ಲ, ಯಾಕಂದರೆ ನಾವಿನ್ನೂ ಕಟ್ ಮಾಡಿ ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಟಾಗ ಎರಡೂವರೆಗೆ ಹೋಗುತ್ತೆ. ನಾವು ಎರಡೂವರೆ ಅಂತ ಏನು ನೆಕ್ಕಿಗೆ ತೊಗೊಂಡಿರ್ತೀವಿ ಅದು ಕರೆಕ್ಟಾಗಿ ಎರಡೂವರೆಗೆ ಬರಬೇಕಲ್ವ, ಅದಕ್ಕೋಸ್ಕರ ಕೆಳಗಡೆ 3 ಇಂಚಿಗೆ ಕಟ್ ಮಾಡ್ಕೊತಾ ಇದ್ದೀನಿ. 3 ಇಂಚಿಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಎರಡು ಕಾಲು ಮತ್ತು 3 ಇಂಚನ್ನು ಕ್ಲೀನಾಗಿ ಸೇರಿಸಿ ಅದನ್ನು ಸೇರಿಸ್ಕೊಳ್ಳಿ ನೀಟಾಗಿ. ಈಗ ಇದನ್ನು ನೋಡಿ ಎರಡು ಕಾಲನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ರೌಂಡಾಗಿ ಒಂದು ಮಾರ್ಕನ್ನು ಮಾಡಿ. ಇಲ್ಲಿ ನಾನು ತೆಗೆದುಕೊಂಡಿರೋ ಡೀಪು 10 ಇಂಚು. ನೀವು ಎಷ್ಟೇ ಡೀಪ್ ತಗೊಳ್ಳಿ shoulder ಡ್ರಾಪ್ ಆಗಬಾರ್ದು. ಯಾವ ಥರ ಅಂದರೆ ನೋಡಿ, ಈಗ ಎರಡು ಕಾಲು ನೆಕ್ಕನ್ನು ಎರಡು ಕಾಲು ತಗೊಂಡಿದ್ದೀನಿ. ನಾನಿಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡ್ತಾ ಇಲ್ಲ. ಕ್ಯಾನ್ವಾಸ್ ಯೂಸ್ ಮಾಡೋಂಗಿದ್ರೆ ಎರಡೂವರೆ ರೆಡಿಗೆ ತೊಗೊಬೇಕಾಗಿತ್ತು ನೀವು. ಇಲ್ಲ ಅಂದರೆ ಇದು ಬಂದು 11 ಎದೆ ಸುತ್ತಳತೆ, ಅಂದರೆ 44 ಎದೆ ಸುತ್ತಳತೆ ಇದು ಬ್ಲೌಸು ಬಂದು. ನಾನು ಅಂಥವ್ರಿಗೆ ಎರಡು ಕಾಲು ತೊಗೊಂಡಿದ್ದೀನಿ, ಅಂದರೆ ಎರಡೂವರೆಗೆ ರೆಡಿ ಬರುತ್ತೆ ಅಂತ. ನೀವು ಶೋಲ್ಡರನ್ನು ಅಲ್ಲ ಜಾಸ್ತಿ ನೆಕ್ಕನ್ನು ಇಟ್ಕೊಳಕ್ಕೆ ಹೋಗಬೇಡಿ, ಅವಾಗೇನಾಗುತ್ತೆ ಡ್ರಾಪ್ ಆಗಿಬಿಡುತ್ತೆ. ನೀವು ಆದಷ್ಟು ಎರಡು ಕಾಲು ಈ ಥರ ತೆಗೆದುಕೊಳ್ಳಿ. ನೋಡಿ ಕರೆಕ್ಟಾಗಿ ನಮಗೆ ಬ್ಯಾಕಲ್ಲಿ ಏನಾಗುತ್ತೆ, ಬ್ಯಾಕು ಮತ್ತು ಫ್ರಂಟು ಶೋಲ್ಡರ್ ಸರಿ ಹೋಗುತ್ತೆ. ಈಗ ಆಲ್ರೆಡಿ ಮೇಲ್ಗಡೆದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಇದಕ್ಕೂ ಕೂಡ ಫ್ರಂಟ್ ಪಾರ್ಟಿಗೆ ಇದಕ್ಕೂ ಕೂಡ ನಾನು ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಸರಿ ಹೋಗುತ್ತೆ. ಇದು ಥ್ರೆಡ್ ಪೈಪಿಂಗ್ ಯಾವ ರೀತಿ ಕೊಡೋದು ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಹೊಲ್ಕೊಂಡಿದ್ದೀನಿ, ಅದನ್ನು ತೋರ್ಸೋಕ್ಕೋದ್ರೆ ನಿಮ್ಗೆ ಏನನ್ಸುತ್ತೆ, ತೋರಿಸಿದ್ದೆ ತೋರಿಸ್ತಾರೆ ಅಂತಾರೆ. ನಾನಿಲ್ಲಿ ಒನ್ ಸೈಡೆಡ್ ಫೂಟನ್ನು ಹಾಕ್ಕೊಂಡಿದ್ದೀನಿ ಇದನ್ನು ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ. ಯಾಕಂದರೆ ಒಂದೊಂದು ಸಲ ಕರುಗಳೇನಿರ್ತವೆ ಅದರಲ್ಲಿ ಅಷ್ಟು ಫಿನಿಶಿಂಗ್ ಬರಲ್ಲ. ಹಂಗಾಗಿ ನೀಟಾಗಿ ಫಿನಿಶಿಂಗ್ ಬರಲಿ ಅನ್ನೋ ಕಾರಣಕ್ಕೆ ಒನ್ ಸೈಡೆಡ್ ಫೂಟನ್ನು ಹಾಕ್ಕೊಂಡಿದ್ದೀನಿ ನಾನು. ನೀಟಾಗಿ ಎಡ್ಜಿಗೆ ಇಟ್ಕೊಂಡು ಏನು ಶೇಪ್ ಕಟ್ ಮಾಡ್ಕೊಂಡಿದ್ದೀವೋ ಅದಕ್ಕೆ ನೀವು ಮಾಡ್ಕೊಂಬಿಡಿ. ನೆಕ್ಕನ್ನು ಜಾಸ್ತಿ ಅಗಲ ಇಟ್ಕೊಳಕ್ಕೆ ಹೋಗಬೇಡಿ. ಡೀಪ್ ಇಟ್ಟು ಅಂದರೆ ನಾರ್ಮಲ್ ತೆಗೆದುಕೊಳ್ಳೋದಕ್ಕಿಂತ ಕಾಲು ಇಂಚ್ ಕಡಿಮೆ ತೆಗೆದುಕೊಳ್ಳಿ. ಇದಕ್ಕೆ ನಾವು 2.5 ತಗೊಬೇಕಾಗಿತ್ತು, ಎರಡು ಕಾಲನ್ನು ತಗೊಂಡಿದ್ದೀನಿ. ಹಂಗೆ ಕೆಲವರು 3.5 ಇಂಚು ಶೋಲ್ಡರು, 2.5 ನೆಕ್ಕು ಆ ಥರ ತೆಗಿತಾರೆ. 3.5 ಶೋಲ್ಡರ್ ಅಂದಾಗ ತುಂಬ ಜಾಸ್ತಿ ಆಗಿಬಿಡುತ್ತೆ. ಶೋಲ್ಡರ್ ಆದಷ್ಟು ಕಡಿಮೆನೇ ಇಟ್ಕೊಳ್ಳಿ, ತುಂಬ ಜಾಸ್ತಿ ಆದರೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಫಿನಿಶಿಂಗು. ನೋಡಿ ನೀಟಾಗಿ ಹಿಂಗೆ ಹೊಲ್ಕೊಂಡೆ. ಈಗ ಇದಕ್ಕೆ ನಾವೇನು ಮಾಡೋಣ, ಫ್ರಂಟ್ ಪ್ಯಾಟರ್ನ್ ಇಟ್ಟು ಸ್ಟಿಚ್ ಮಾಡೋಣ. ಮೇಯ್ನ್ ಫ್ಯಾಬ್ರಿಕ್ ಇಟ್ಟು ಸ್ಟಿಚಿಂಗ್ ಹಾಕ್ಕೊತೀನಿ.
ನಾನು ಸುಮ್ಮನೆ ಯಾವುದೋ ನನಗೂ ಬೇಜಾರೇ ಫ್ರೆಂಡ್ಸ್, ಏನು ಎಲ್ಲನೂ ಮಾಡೋಕ್ಕೋಗಲ್ಲ, ಯಾವುದು ಎಲ್ಲ ಬಟ್ಟೆ ಸ್ಟಿಚ್ ಮಾಡ್ತೀನಿ ಅವೆಲ್ಲ ಮಾಡಲ್ಲ ನಾನು. ಏನೋ ತೋರಿಸ್ಬೇಕು ಅನ್ಸಿದ್ರೆ ಇದನ್ನು ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಮಾಡಿರ್ತೀನಿ ಅಷ್ಟೇ. ನೋಡಿ, ಕರೆಕ್ಟಾಗಿ ಬ್ಲೌಸಿನ ಸೆಂಟರ್ ಪೀಸ್ಗೆ ಇಟ್ಕೊತಾ ಇದ್ದೀನಿ. ಆದಷ್ಟು ಗುಂಡ್ಪಿನ್ ಹಾಕ್ಕೊಳ್ಳಿ. ನಾನಿಲ್ಲಿ ಲೈನಿಂಗನ್ನು ಕರೆಕ್ಟಾಗಿ ಕಟ್ ಮಾಡಿದ್ದೆ, ನಿಮಗೆ ಗೊತ್ತಿರಬೇಕು. ಇದರ ಬ್ಲೌಸ್ ಕಟಿಂಗ್ ಸಹ ತೋರಿಸಿದ್ದೆ ನಾನು. ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ರೆ ಅದಕ್ಕೋಸ್ಕರ ಬ್ಯಾಕ್ ಪಾರ್ಟಲ್ಲಿ shoulder ಡ್ರಾಪ್ ಆಗದೆ ಇರೋ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಫುಲ್ಲು ಫಿನಿಶಿಂಗ್ ಆದಮೇಲೂ ಕೂಡ ನಾನು ತೋರಿಸ್ತೀನಿ. ಫುಲ್ ಫಿನಿಶಿಂಗ್ ಮಾಡೋದು ಆಲ್ಮೋಸ್ಟು ತುಂಬ ಸಲ ತೋರಿಸಿರೋದ್ರಿಂದ ತೋರಿಸಲ್ಲ ಫ್ರೆಂಡ್ಸ್. ತುಂಬ ಜನ ನನ್ನ ಕ್ವಶನ್ಗೆ ನೀವು ಆನ್ಸರೇ ಮಾಡ್ತಿಲ್ಲ, ಶೋಲ್ಡರ್ ನಾನು ಹೆಂಗೆ ಹೋದರೂ ಡ್ರಾಪ್ ಆಗ್ತಾ ಇದೆ ಅಂತೀರಲ್ಲ, ಅದಕ್ಕೋಸ್ಕರ ಈಗ ನೀವೇನು ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಎಷ್ಟು ನೆಕ್ಕಿನ ಅಗಲ ತೊಗೊತೀರೋ ಅದರ 1/4 ಇಂಚ್ ಕಡಿಮೆ ಮಾಡ್ಕೊಳ್ಳಿ. 35ಇಂದ 40ವರೆಗೂ ಏನಾದರೂ ಇತ್ತು ಅಂದರೆ ನೆಕ್ಕು ಬಂದು 2.25 ತೆಗೆದುಕೊಳ್ಳಿ. ಅದಕ್ಕೂ ಮೇಲೆ ಅಂದರೆ ಇದು 44ಗೆ ನಾನು 2.25 ತೆಗೆದುಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಇದ್ದಾಗ ಮಾತ್ರನೇ 2.5 ತೆಗೆದುಕೊಳ್ಳಿ. ಡೀಪ್ ಇಟ್ಕೊಂಡ್ರೆ, ಡೀಪ್ ಇಟ್ಕೊಳಲ್ಲ ಅಂದರೆ ನೀವು ಆರಾಮಾಗಿ 2.5 ತೊಗೊಬೋದು. ಡೀಪ್ ಇಡ್ತೀನಿ ಅಂದಾಗ ಮಾತ್ರನೇ ನೀವು ನೆಕ್ಕು ಶೋಲ್ಡರನ್ನು ಕಡಿಮೆ ತೆಗೆದುಕೊಳ್ಳಿ. ಆವಾಗ ಏನಾಗುತ್ತೆ, ಕರೆಕ್ಟಾಗಿ ನಿಮ್ದು ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಲ್ಲ. ಅದೊಂದೇ ಪಾಯಿಂಟ್ ಇರೋದು. ನೆಕ್ಕು ಜಾಸ್ತಿ ತಗೊಂಡು ಶೋಲ್ಡರು ಜಾಸ್ತಿ ತೊಗೊಂಬಿಟ್ರೆ ಖಂಡಿತ ಡ್ರಾಪ್ ಆಗುತ್ತೆ. ನೋಡಿ, ಇದನ್ನು ನಾಚಾಕ್ತಾ ಇದ್ದೀನಿ ನಾನು. ಈಗ ನಾನು ನೀವು ಆದರೆ ಐರನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಟಿಚ್ ಹಾಕ್ಕೊಳ್ಳಿ. ಆವಾಗ ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ ಫಿನಿಶಿಂಗ್. ನಾನಿಲ್ಲಿ ಸ್ಟಿಚ್ ಹಾಕ್ತೀನಿ ನೋಡಿ, ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸ್ಟಿಚ್ ಹಾಕಿದ್ಮೇಲೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈಗ ಫುಲ್ಲು ಸ್ಟಿಚ್ ಹಾಕ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟ್ ಬ್ಯಾಕ್ ಪಾರ್ಟ್ ಫುಲ್ಲು ನಾನು ನೋಡಿ ಮೇಲ್ಗಡೆ ನಮ್ಮದು ಅಗಲ ಆಗಿಲ್ಲ, ನೆಕ್ಕಿಂದು ಅಗಲ ಥರ ಕಾಣಿಸ್ತಾ ಇಲ್ಲ, ಆ ಥರ ಕಾಣಿಸ್ಬಾರ್ದು. ಮತ್ತು ಆರ್ಮೋಲು ಅಷ್ಟೇ ಕರೆಕ್ಟಾಗಿ ತಗೊಳ್ಳಿ. ಆರ್ಮೋಲು ಕಡಿಮೆ ತೊಗೊಂಬಿಡ್ತೀರ ಕೆಲವೊಂದು ಸಲ. ಆರ್ಮೋಲ್ ಕಡಿಮೆ ಆದರೂ ಕೂಡ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನಾನು ಹೇಳ್ತಾನೆ ಇರ್ತೀನಿ, ಅದು ಎಲ್ಲ ಬ್ಲೌಸ್ಗಳಲ್ಲೂ ನಾನೇನು ಇದನ್ನ ಆಮೇಲೆ ಮಾರ್ಕಿಂಗ್ ಹಾಕಿ ತೋಳು ಮತ್ತು ಬಾಡಿ ಪಾರ್ಟಲ್ಲಿ ಮಾರ್ಕಿಂಗ್ ಹಾಕಿ ಕೂಡ ತೋರಿಸಿದ್ದೆ ನಾನು ಎಷ್ಟೆಷ್ಟು ತೊಗೊಬೇಕು ಅಂತ.
ನೋಡಿ, ನೀಟಾಗೆಲ್ಲ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮೇಯ್ನ್ ಫ್ಯಾಬ್ರಿಕ್ ಲೈನಿಂಗನ್ನು ಕರೆಕ್ಟಾಗಿ ಕಟ್ ಮಾಡಿದ್ದೆ, ನಿಮಗೂ ಗೊತ್ತಿರ್ಬೋದು. ಮೇಯ್ನ್ ಫ್ಯಾಬ್ರಿಕ್ ನಾನು ಏನು ಮಾಡ್ತೀನಿ, ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊಂಡಿರ್ತೀನಿ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಅನ್ನೋ ಕಾರಣಕ್ಕಷ್ಟೇ, ಇನ್ನೇನು ಇಲ್ಲ. ನೀಟಾಗಿ ಇಲ್ಲಿ ಕಟ್ ಮಾಡಿಕೊಂಡೆ ಎಲ್ಲವನ್ನು ಕೂಡ. ಈಗ ಇದಕ್ಕೆ ನಾವು ಡಾಟನ್ನು ಹಿಡಿಯೋಣ. ಬ್ಯಾಕ್ ಡಾಟ್ ಹಿಡಿಯೋದಕ್ಕೆ ಏನು ಮಾಡಬೇಕು, ನೀವು ನೆಕ್ ಏನಿರುತ್ತೆ ಅದನ್ನು ಕ್ಲೀನಾಗಿ ಇಟ್ಕೊಳ್ಳಿ. ನೆಕ್ಕಿಂದು ನೆಕ್ ಪಾರ್ಟ್ ಏನಿದೆ ಅದನ್ನು ನೀಟಾಗಿ ಇಟ್ಕೊಂಡು ಆ ಕಡೆ 2 ಇಂಚಸ್ಸು ನಾವೇನು ಮಾರ್ಜಿನ್ಗೆ ಅಂತ ಬಿಟ್ಟಿರ್ತೀವಿ ಅದನ್ನು ಬಿಟ್ಟು ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಒಂದು ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ಅಲ್ಲಿಗೆ ನೀವೇನು ಮಾಡಬೇಕಾಗತ್ತೆ, ಡಾಟನ್ನು ಹಿಡಿಯೋಣ. ಡಾಟು ಅಷ್ಟೇ ಎತ್ಕೊಳೋ ಥರ, ಕುಪ್ಪೆ ಆಗೋ ಥರ ಅದೆಲ್ಲ ಮಾಡಬೇಡಿ, ಸ್ಟ್ರೈಟ್ ಲೈನ್ ಹೋಗಬೇಕು, ಆವಾಗ ನೀಟಾಗಿ ಕೂಡ ಬರುತ್ತೆ. ಈಗ ಇದಕ್ಕೆ ನಾವು ಥ್ರೆಡ್ ಪೈಪಿಂಗನ್ನು ಕೊಡೋಣ. ಫಸ್ಟು ಏನು ಮಾಡಿ, ನೀಟಾಗಿ ಥ್ರೆಡ್ ಪೈಪಿಂಗ್ ಏನಾದರೂ ಕೆಳಗಡೆ ಕೊಡ್ತೀನಿ ಅಂದಾಗ ನೀವು ಡಾಟನ್ನು ಹಿಡಿಲೇಬೇಕು. ಕೆಳಗಡೆ ಏನು ಡಾಟ್, ಸೊಂಟದ ಡಾಟ್ ಹಿಡಿತೀವಿ ನೋಡಿ. ಇಲ್ಲಿ ನಾನು ನಾರ್ಮಲ್ ಫುಟನ್ನು ಯೂಸ್ ಮಾಡ್ತಾಯಿದ್ದೀನಿ, ಇಲ್ಲಿ ಒನ್ ಸೈಡೆಡ್ ಫುಟ್ ಏನು ಯೂಸ್ ಮಾಡ್ತಾಯಿಲ್ಲ. ನೆಕ್ಕಿಗೆ ಕಾಣಿಸ್ತಾ ಇರಲ್ಲ ನಮಗೆ, ಹಂಗಾಗಿ ಇದಕ್ಕೂ ನೀವೇನಾದರೂ ಅಕಸ್ಮಾತು ನಮಗೆ ಕಂಫರ್ಟಬಲ್ ಇಲ್ಲ ಅಂದರೆ ಒನ್ ಸೈಡೆಡ್ ಫುಟನ್ನೇ ಯೂಸ್ ಮಾಡಿ. ಇಲ್ಲ ಆಗುತ್ತೆ ನಾನು ಟ್ರೈ ಮಾಡ್ತೀನಿ ಅಂದರೆ ಇದನ್ನೇ ಮಾಡಿ. ನೋಡಿ, ಇದಕ್ಕೆ ನೋಡಿ ಈಗ ಆಯಿತು. ಒಂದು 2 ಇಂಚ್ ಅಗಲದ ಬಟ್ಟೆಯನ್ನು ಇದು ಕಾಟನ್ ಬಟ್ಟೆಯನ್ನು ಕಟ್ ಮಾಡ್ಕೊತೀನಿ ನಾನಿಲ್ಲಿ. ಅಗಲ 2 ಇಂಚ್ ಇರಲಿ ಅಥವಾ 1.5 ಇಂಚಿದ್ರೂ ಓಕೆ, 2 ಇಂಚಿದ್ರೂ ಓಕೆ. 2 ಇಂಚನ್ನು ಫೋಲ್ಡ್ ಮಾಡಿದ್ರೆ ನಾವು ಒಂದು ಇಂಚಷ್ಟು ಅಗಲದ್ದು ಬಟ್ಟೆ ಸಿಗುತ್ತೆ ನಮಗೆ ಫೋಲ್ಡ್ ಮಾಡಿಕೊಂಡ್ರೆ. ಹೊಲ್ಕೊತಾ ಇದ್ದೀನಿ ಫುಲ್ಲು.
ಟೈಲರಿಂಗ್ನಲ್ಲಿ ಏನು ಅಂದರೆ ಸ್ಪೀಡ್ ಮಾಡ್ಬೋದು, ನಾವು ಸ್ಪೀಡ್ ಮಾಡಿ ತೋರಿಸ್ಬೋದು, ನೀವು ಸ್ಕಿಪ್ ಮಾಡಿ ನೋಡ್ಬೋದು. ಅಂದರೆ ಆ ಸ್ಟೆಪ್ಪಲ್ಲಿ ಏನು ಮಾಡಿದ್ದೀವಿ ನಾವು ಅಂತ ಗೊತ್ತಾಗೋಕ್ಕಾದರೂ ನೀವು ಯಾವುದನ್ನು ಸ್ಕಿಪ್ ಮಾಡ್ದಲೇ ಫಾಸ್ಟಾಗಿ ಓಡಿಸ್ತಾನೆ ನೋಡಿ. ಟೈಲರಿಂಗ್ ಹೆಂಗೆ ಅಂದರೆ ನಾವು ನಿಧಾನಕ್ಕೆ ನೋಡ್ಕೊಂಡು ಕಲಿಬೇಕು. ಫಾಸ್ಟಾಗಿ ನೋಡಿದ್ರೆ ಒಂದು ಸ್ವಲ್ಪ ಮರೆಯೋ ಚಾನ್ಸಸ್ ಇರುತ್ತೆ ಅಷ್ಟೇ, ಇನ್ನೇನು ಇಲ್ಲ. ನೋಡಿ ನೀಟಾಗಿ ನಾನಿಲ್ಲಿ ಗೊತ್ತಾಗುತ್ತೆ. ಒನ್ ಸೈಡೆಡ್ ಫುಟ್ ಹಾಕಿದಾಗ ನೀವೇನು ಯೋಚನೆ ಮಾಡೋಂಗಿಲ್ಲ, ಹಂಗೆ ಸ್ಟಿಚ್ ಮಾಡ್ಕೊಬೋದು. ಆದರೆ ಇದು ನಮಗೆ ಕಾಣಿಸ್ತಾ ಇರಲ್ಲ ಎಲ್ಲೈತೆ ಅಂತ. ಆದರೂ ಒಂದು ಬೆರಳಿಟ್ಕೊಂಡ್ರೆ ನಿಮಗೆ ಅದು ಫೀಲ್ ಆಗುತ್ತೆ ಪೈಪಿಂಗ್ ಎಲ್ಲಿ ಬಂದೈತೆ ಅಂದ್ಬಿಟ್ಟು. ಅವಾಗ ಆರಾಮಾಗಿ ಸ್ಟಿಚ್ ಮಾಡ್ಬೋದು, ತೊಂದರೆ ಏನಿಲ್ಲ. ಈಗ ಇದನ್ನು ಒಳಗಡೆಗೆ ಫೋಲ್ಡ್ ಮಾಡಿಬಿಟ್ಟು ಎಡ್ಜಿಗೆ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವೇನು ಥ್ರೆಡ್ ಪೈಪಿಂಗ್ ಮಾಡ್ಕೊಂಡಿರ್ತೀವಿ ಅದು ಫಿನಿಶಿಂಗ್ ಬರಬೇಕು ಅಂದರೆ ಒಂದು ಸ್ಟಿಚ್ ಹಾಕ್ಕೊಂಡ್ಲೇಬೇಕು ಪೈಪಿಂಗಿನ ಎಡ್ಜಿಗೆ. ಆವಾಗ ನೀಟಾಗೂ ಕೂಡ ಕಾಣಿಸ್ತಾ ಇರತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇದಕ್ಕೆ ನಾನು ಯಾವುದೇ ಡೋರಿಯನ್ನು ಹಾಕ್ತಾಯಿಲ್ಲ ಫ್ರೆಂಡ್ಸ್, ಡೋರಿಯನ್ನು ಹಾಕ್ತಾಯಿಲ್ಲ. ಯಾವ ರೀತಿ Deep ನೆಕ್ ಇಟ್ಟಾಗ ನೆಕ್ಕನ್ನು ಯಾವ ರೀತಿ ಕಡಿಮೆ ತೊಗೊಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಶೋಲ್ಡರ್ ಇದರೊಳಗೆ ಯಾಕಪ್ಪ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಅಂತ ಅಂದರೆ ಚೂರಷ್ಟೇ, ಜಾಸ್ತಿ ಇಲ್ಲ. ತೋಳಿನ ಉದ್ದ ಕಡಿಮೆ ಇರೋದ್ರಿಂದ 6 ಇಂಚ್ ಇರೋದ್ರಿಂದ ನಾನು ಏನು ಮಾಡಿದ್ದೀನಿ, ಶೋಲ್ಡರನ್ನು ಒಂದು 3 ಇಂಚು ರೆಡಿ ಬಂದು 2.75 ಬರ್ತೈತೆ. ಹಂಗಾಗಿ ನೋಡಿ ಇದು ಸ್ಟಿಚ್ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.